ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಉದ್ಯೋಗ ಮಾಹಿತಿ ಅಂತಲೇ ಹೇಳ್ಬೋದು. ಏನು ಹೊಸ ಉದ್ಯೋಗ ಮಾಹಿತಿ ಅಂತಂದರೆ, ಯಾರೆಲ್ಲ ಪತ್ರಕರ್ತರಾಗಬೇಕು ಅಥವಾ ಮೀಡಿಯಾಗಳಲ್ಲಿ ರಿಪೋರ್ಟರ್ ಆಗಬೇಕು, ಆ್ಯಂಕರ್ ಆಗ್ಬೇಕಂತ ಆಸೆಗಳಿಟ್ಕೊಂಡು ಕೂತ್ಕೊಂಡಿದ್ರಿ, ಅವ್ರಿಗೊಂದು ಹೊಸ ಸುವರ್ಣ ಅವಕಾಶ ಅಂತಲೇ ಹೇಳ್ಬಹುದು. ಈ ಗ್ಯಾರಂಟಿ ಯೋಜನೆಗಳನ್ನು ಕೇಳಿದ್ರಿ ನೀವು, ಆದರೆ ಇಲ್ಲಿ ಒಂದು ಗ್ಯಾರಂಟಿ ನ್ಯೂಸ್ ಅನ್ನೋ ಒಂದು ಚಾನಲ್, ಈ ಚಾನಲ್ ಹೊಸದಾಗಿ ಒಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಹುದ್ದೆಯ ವಿವರ ನೋಡೋದಾದರೆ ಕಾಪಿ ಎಡಿಟರ್, ರಿಪೋರ್ಟರ್. ಅದರಲ್ಲಿ ಮುಖ್ಯವಾಗಿ ಅರ್ಜಿ ಸಲ್ಲಿಸಲು ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕಂತಂದರೆ ಆ ಅಭ್ಯರ್ಥಿ ಪದವಿಯನ್ನು ಮುಗಿಸಿರಬೇಕಾಗಿರುತ್ತೆ. ನೋಡಿ, ವಿಶೇಷ ಏನಂದರೆ ಬೇರೆಲ್ಲ ನೀವು ಕೆಲಸಕ್ಕೆ ಹೋಗಬೇಕಾದ್ರೆ ಅಲ್ಲಿ ವಿಶೇಷ ಅನುಭವವನ್ನು ಹೊಂದಿದವರಿಗೆ ಅಥವಾ ಸರ್ವಿಸ್ ಇದ್ದವರಿಗೆ ಕೇಳ್ತಾರೆ. ಆದರೆ ಇಲ್ಲಿ ಹೊಸಬರಿಗೆ ಮೊದಲ ಆದ್ಯತೆ ಕೊಡುವುದಾಗಿ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಹೇಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಂತ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಅರ್ಜಿ ಸಲ್ಲಿಸುವ ಯಾವುದೇ ವಿಧಾನ ಇಲ್ಲ, ನೇರವಾಗಿ ಸಂದರ್ಶನಕ್ಕೆ ಹೋಗಬೇಕಾಗುತ್ತೆ. ಯಾರೆಲ್ಲ ಆಸಕ್ತಿ ಉಳ್ಳವರಿದ್ದೀರಿ ನೇರವಾಗಿ ಸಂದರ್ಶನದಲ್ಲಿ ಪಾಲ್ಗೊಳ್ಳಿ. ಸಂದರ್ಶನ ದಿನಾಂಕ ಆಗಸ್ಟ್ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆ. ಸ್ಥಳ ಎಲ್ಲಿ ಅಂದರೆ ಇಲ್ಲಿ ಒಂದು ಸ್ಕ್ಯಾನ್ ಕೊಟ್ಟಿದ್ದಾರೆ. ಆ ಸ್ಕ್ಯಾನನ್ನು ನೀವು ಸ್ಕ್ಯಾನ್ ಮಾಡಿದರೆ ಆ ಸ್ಥಳ ನಿಮಗೆ ಸಿಗುತ್ತೆ. ನೀವು ಅಲ್ಲಿ ಆ ಸ್ಥಳಕ್ಕೆ ಹೋಗಿ ನಿಮ್ಮ ಆ ಸಂದರ್ಶನವನ್ನು ನೀಡಬೇಕಾಗಿ ಕೇಳಿಕೊಳ್ಳಲಾಗಿದೆ. ಮುಖ್ಯವಾಗಿ ಈ ಥರದ ಉದ್ಯೋಗ ಮಾಹಿತಿಯನ್ನು ನಮ್ಮ ಚಾನಲ್ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ, ಮಾಡ್ತಾನೇ ಇರುತ್ತೆ. ಕೇವಲ ಖಾಸಗಿ ಉದ್ಯೋಗದ ಮಾಹಿತಿ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದ ಹಿಡ್ಕೊಂಡು ರಾಜ್ಯ ಸರ್ಕಾರ, ಸ್ಥಳೀಯ ಮಟ್ಟದ ಎಲ್ಲ ಉದ್ಯೋಗ ಮಾಹಿತಿಯನ್ನು ಕೂಡ ನಾವು ಪ್ರಸಾರ ಮಾಡ್ತಾನೆ ಇದ್ದೀವಿ, ಅದು ಉಚಿತವಾಗಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಇನ್ನೂ ಹೆಚ್ಚು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕಂತಂದರೆ ಎಷ್ಟೋ ಸಾರಿ ಉದ್ಯೋಗ ಮಾಹಿತಿ ಕೊರತೆ ಇರೋದರಿಂದ ಎಷ್ಟೋ ಜನ ನಿರ ನಿರುದ್ಯೋಗದಲ್ಲಿ ಆತಂಕದಲ್ಲಿದ್ದಾರೆ. ಅಂಥವ್ರಿಗೆ ನಮ್ಮ ಚಾನಲ್ ಮುಖಾಂತರ ಒಂದು ಸಣ್ಣ ಅಳಿಲು ಸೇವೆಯನ್ನು ನಿರಂತರವಾಗಿ ನಾವು ಮಾಡ್ತಾಯಿರ್ತೀವಿ. ಯಾರೆಲ್ಲ ಕಾತುರದಲ್ಲಿ ಕಾಯ್ತಿದ್ದೀರ ಅವ್ರಿಗೊಂದು ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಸ್ನೇಹಿತರು ಬಳಸ್ಕೊಳ್ಳಿ ಮತ್ತು ಇತರರಿಗೂ ಒಂದು ಶೇರ್ ಮಾಡಿ, ಅವ್ರಿಗೂ ಒಂದು ಅವಕಾಶ ಸಿಗುತ್ತೆ. ನೀವು ಕೂಡ ಯಾರೆಲ್ಲ ಮಾಧ್ಯಮದಲ್ಲಿ ಹೋಗಿ ಆ್ಯಂಕರ್ ಆಗಬೇಕು, ಮೀಡಿಯಾದಲ್ಲಿ ರಿಪೋರ್ಟರ್ ಆಗ್ಬೇಕಂತ ಕನಸು ಕಟ್ಕೊಂಡಿದ್ರಿ, ಅವರೆಲ್ಲ ಇದನ್ನು ಬಳಸ್ಕೊಳ್ಳಿ. ಸಂದರ್ಶನಕ್ಕೆ ಹೋಗಿ ನಾವು ಕೂಡ ಎಲ್ಲಿ ವಿಳಾಸ ಎಂಬುದನ್ನು ಕೂಡ ಸ್ಕ್ಯಾನ್ ಮಾಡಿ ನಾವು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಮಾಹಿತಿಯನ್ನು ಹಾಕಿರ್ತೀವಿ. ಹೆಚ್ಚುವರಿ ಯಾವುದೇ ಮಾಹಿತಿ ಬೇಕಾದಲ್ಲಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೋಡಿದರೆ ಸಾಕು. ಮತ್ತು ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ನಿಮ್ಮ ಒಂದು ಅಳಿಲ ಸೇವೆಯನ್ನು ಸಲ್ಲಿಸಿ ಅಂತ ಹೇಳ್ತೀನಿ. ಮತ್ತೆ ಇಂಥ ರಿಪೋರ್ಟೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ, ಗುಡ್ ಈವ್ನಿಂಗ್.